ಆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಆ, ತಯಾರಿ ನಡೆಸಿರ್ತಕ್ಕಂಥ ಎಲ್ಲ ಸ್ಪರ್ಧಾ ಮಿತ್ರರಿಗೆ ನಮಸ್ಕಾರಗಳು. ಆ, ಈ ವಿಡಿಯೋ ಮಾಡೋದಕ್ಕೆ ಉದ್ದೇಶ ಏನಪ್ಪ ಅಂದರೆ, ಈಗ ಪ್ರಸ್ತುತ ನಮ್ಮ ಆ, ರಾಜ್ಯದ ಏನು ವಿಂಟರ್ ಸೆಷನ್, ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಿದೆ. ಆ ಅಧಿವೇಶನದಲ್ಲಿ ಆ, ಏನು ಆ, ವಿವಿಧ ಪ್ರಶ್ನೆಗಳಿಗೆ ವಿವಿಧ ಇಲಾಖೆಯ ಸಚಿವರುಗಳು ಉತ್ತರ ಕೊಡಬೇಕಾದ್ರೆ, ನಮ್ಮ ರಾಜ್ಯದಲ್ಲಿ ಪ್ರಸ್ತುತ ಆ, ಏನು ಸ್ಯಾಂಕ್ಷನ್ಡ್ ಏನು ಪ್ರಸ್ತುತ ಸ್ಯಾಂಕ್ಷನ್ ಸ್ಟ್ರೆಂತ್ ಎಷ್ಟು ಮತ್ತು ಇವಾಗ ವೈಕೆಂಟ್ ಇರ್ತಕ್ಕಂಥ ಸ್ಟ್ರೆಂತ್ ಎಷ್ಟು, ಗೌರ್ಮೆಂಟ್ ಎಂಪ್ಲಾಯೀಸು ಮತ್ತು ಏನು ನಮ್ಮದು ಗ್ರೂಪ್ ಎ ಬಿ ಸಿ ಅಂತ ಏನು ಬರ್ತವೆ ಕ್ಯಾಡರು, ಅದರಲ್ಲಿ ಇಂಡಿವಿಜುವಲ್ ಡಿಪಾರ್ಟ್ಮೆಂಟ್ ವೈಸ್ ಎಷ್ಟೆಷ್ಟು ಖಾಲಿ ಇದ್ದಾವೆ ಅಂತ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅದರ ಅದ್ರ ಮುಖಾಂತರ ನೋಡೋದಾದರೆ, ಆ, ರಾಜ್ಯದಲ್ಲಿ ಬಹಳಷ್ಟು ಹುದ್ದೆಗಳು ಪ್ರತಿಯೊಂದು ಇಲಾಖೆಯಲ್ಲಿ, ಈ ಒಂದೇ ಇಲಾಖೆ ಅಂತಲ್ಲ, ಪ್ರತಿಯೊಂದು ಇಲಾಖೆಯಲ್ಲೂ ಖಾಲಿ ಇದ್ದಾವೆ ಅಂತ ಆ, ಮಾನ್ಯ ಮುಖ್ಯಮಂತ್ರಿಗಳು ಒಬ್ಬ ಏನು ಇವರು ಎಮ್ ಎಲ್ ಸಿ ಅವರು ಕೇಳಿದ ಪ- ಪ್ರಶ್ನೆಗೆ ಉತ್ತರ ನೀಡಿದ್ದಾರೆ. ಸೊ ಅದರಲ್ಲಿ ಗೊತ್ತಾಗುತ್ತೆ ನಮಗೆ ಆ, ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಆ, ಹುದ್ದೆಗಳು ಖಾಲಿ ಇದ್ದಾವೆ. ಸೊ ಹಾಗಾಗಿ ಆ, ಈಗ ಆ ಹುದ್ದೆಗಳ ಭರ್ತಿಗಾಗಿ ಸರ್ಕಾರ ಆ, ಏನೋ ಕ್ರಮ ವಹಿಸ್ತಾ ಇದೆ. ಸೊ ಹಾಗಾದರೂ ಏನು ಓ- ಕ- ಕ್ರಮ ವಹಿಸಿದರೂ ಸಹಿತ ಆ, ನೇಮಕಾತಿಗಳು ವಿಳಂಬ ಆಗೋದಕ್ಕೆ ಮೇನ್ ಕಾರಣ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಆ, ಈ ಏನು ಐವತ್ತರಿಂದ ಐವತ್ತಾರು ಪರ್ಸೆಂಟ್ ರಿಸರ್ವೇಷನ್ ನಾವು ನಮ್ಮ ರಾಜ್ಯದಲ್ಲಿ ಏನು ಹೆಚ್ಚಿಗೆ ಮಾಡಿ ಆ, ಹಿಂದಿನ ಸರ್ಕಾರ ಆದೇಶ ಮಾಡಿತ್ತು. ಸೊ ಅದು ಆ, ಏನೋ ಇನ್ವ್ಯಾಲಿಡ್ ಆಗಬೇಕು ಅಥವಾ ಅದನ್ನು ಏನೋ ಆ, ಪುನಃ ಹಿಂಪಡಿಬೇಕು ಅಂತ ಒಂದು ಸ್ವಲ್ಪ ಜನ ಹೈಕೋರ್ಟಲ್ಲಿ ಪಿ I L ಸಲ್ಲಿಸಿದರು. ಸೊ ಯಾವುದೇ ರಾಜ್ಯದಲ್ಲಿ ಏನೋ ನಮ್ಮ ಮೀಸಲಾತಿ ಮ್ಯಾಕ್ಸಿಮಮ್ ಮೀಸಲಾತಿ ಐವತ್ತು ಪರ್ಸೆಂಟ್ ಮೀರಬಾರ್ದು ಅಂತ ನಮ್ಮ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಇಂದಿರಾ ಸಾಹ್ನಿ ಆ, ಕ- ಕೇಸಲ್ಲಿ ಏನೋ ಜಡ್ಜ್ಮೆಂಟ್ ಇರೋದ್ರಿಂದ ಹೈಕೋರ್ಟಿಂದ, ಸುಪ್ರೀಂ ಕೋರ್ಟಿಂದು, ಸೊ ಅದು ಏನು ಫಿಫ್ಟಿ ಪರ್ಸೆಂಟ್ ಏನು ಕ್ರಾಸ್ ಆಗಿರ್ತಕ್ಕಂತಹ ಮೀಸಲಾತಿ ಆ, ರಾಜ್ಯಗಳು ಏನು ಎಲ್ಲ ಇದ್ದಾವೆ, ಅವನ್ನ ಆ ರಾಜ್ಯದಲ್ಲಿ ಈ ಥರ ನೇಮಕಾತಿ ಇಶ್ಯೂ ಇಶ್ಯೂ ಕಂಟಿನ್ಯೂಸ್ ನಡೀತಾ ಇದೆ. ಎಕ್ಸ್ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಈಗ ತಮಿಳುನಾಡಲ್ಲೆಲ್ಲ ಏನೋ ಸಿಕ್ಸ್ಟಿ ನೈನ್ ಪರ್ಸೆಂಟ್ ರಿಸರ್ವೇಷನ್ ಇದೆ ಮತ್ತು ಛತ್ತೀಸ್ಗಢದಲ್ಲೆಲ್ಲ ಐವತ್ತೆಂಟು ಪರ್ಸೆಂಟು, ಬಿಹಾರಲ್ಲೆಲ್ಲ ಅರವತ್ತೈದು ಪರ್ಸೆಂಟ್ ಇದೆ. ಸೊ ಈ ಎಲ್ಲ ರಾಜ್ಯಗಳಲ್ಲೂ ಕೂಡ ಈಗ ತಮಿಳುನಾಡು ಕೇಸ್ ನೋಡೋದಾದರೆ, ಅದು ಏನೋ ಸಿಕ್ಸ್ಟಿ ನೈನ್ ಪರ್ಸೆಂಟ್ ರಿಸರ್ವೇಷನನ್ನು ಅವರು ನಮ್ಮ ಶ- ಆ, ಸಂವಿಧಾನದ ಶೆಡ್ಯೂಲ್ ನೈನಲ್ಲಿ ಸೇರಿಸೋದ್ರಿಂದ ಅದನ್ನು ಯಾರು ಕ್ವಶನ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಮ್ಮ ರಾಜ್ಯನೂ ಕೂಡ, ನಮ್ಮ ರಾಜ್ಯ ಸರ್ಕಾರ ಕೂಡ ಆ ನಿಟ್ಟಿನಲ್ಲಿ ನಮ್ಮ ಏನು ಫಿಫ್ಟಿ ಸಿಕ್ಸ್ ರಿಸರ್ವೇಷನ್ ಇದೆ, ಅದನ್ನು ಒಂಬತ್ತನೇ ಶೆಡ್ಯೂಲಲ್ಲಿ ಏನೋ ಸೇರಿಸೋದಕ್ಕೆ ನಮ್ಮ ಆ, ಕೇಂದ್ರ ಸರ್ಕಾರಕ್ಕೆ ಆ, ಇವರು ಪ್ರೆಷರ್ ಮಾಡಬೇಕಾಗುತ್ತೆ. ಅದೊಂದು ಆ ಥರ ಅಲ್ಲಿ ಏನಾದ್ರು ಇನ್ಕ್ಲೂಡ್ ಮಾಡಿದರೆ ಅದನ್ನು ಏನೋ ಈಗ ಸದ್ಯಕ್ಕೆ ನೇಮಕಾತಿಯಲ್ಲಿ ಆಗ್ತಕ್ಕಂಥ ವಿಳಂಬ ಧೋರಣೆಯನ್ನು ಆ, ಸ್ವಲ್ಪ ಸ್ವಲ್ಪ ಮಟ್ಟಿಗಾದರೂ ನಿಲ್ಬೋದು. ಸೊ ಅದು ಒಂಬತ್ತನೇ ಶೆಡ್ಯೂಲ್ ಅಲ್ಲಿ ಸೇರಿಸಿದ ತಕ್ಷಣ ಅದನ್ನು ಯಾರು ಕ್ವಶನ್ ಮಾಡೋಂಗಿಲ್ಲ ಅಂತ ಏನಿಲ್ಲ. ಈಗ ರೀಸೆಂಟಾಗಿರೋ ರೀಸೆಂಟಾಗಿ ಬಂದಿರತಕ್ಕಂಥ ಜಡ್ಮೆಂಟ್ ನೋಡಿದ್ರೆ ಆಲ್ಮೋಸ್ಟ್ ಅಲ್ಲಿ ಒಂಬತ್ತನೇ ಏನೋ ಶೆಡ್ಯೂಲಲ್ಲಿ ಸೇರಿಸಿದ್ರು ಅದೇನಾದ್ರು ಬಹಳ ಜನರಿಗೆ ಅಥವಾ ಏನಾದರೂ ಅದು ಬ್ಯಾಡ್ ಇಂಪ್ಯಾಕ್ಟು, ಅದೇನೋ ಕಾನ್ಸ್ಟಿಟ್ಯೂಷನ್ ವೈಲೇಷನ್ ಆಗ್ತಿದ್ರೆ, ನಮ್ಮ ಹತ್ತೊಂಬತ್ತು ನೂರ ಏನೋ ಎಪ್ಪತ್ತ್ಮೂರರ ಕೇಶವಾನಂದ ಭಾರತಿ ಕೇಸಲ್ಲಿ ಒಂದು ಜಡ್ಮೆಂಟ್ ಬಂದಿದೆ. ಆ ಬೇಸಿಕ್ ಸ್ಟ್ರಕ್ಚರ್ನ ಯಾವ ಯಾವುದೇ ಕಾರಣಕ್ಕೂ ಆಲ್ಟರ್ ಮಾಡೋದಿಲ್ಲ. ಹಾಗಾಗಿ ನೀವು ಒಂಬತ್ತನೇ ಶೆಡ್ಯೂಲಲ್ಲಿ ಸೇರಿಸಿದ್ರು ಸಹ ಕ್ವಶನ್ ಮಾಡ್ಬೋದು. ಅದು ಏನಾದರೂ ಜಾ ಏನು ಬ- ಜಾಸ್ತಿ ಜನರಿಗೆ ಅದರ ಅದರ ಏನು ಅದರಿಂದ ಏನಾದರೂ ತೊಂದರೆ ಆಗ್ತಿದ್ರೆ ಅದನ್ನು ಕ್ವಶನ್ ಮಾಡೋಕ್ಕೂ ಆಪ್ಷನ್ ಇದೆ. ಬಟ್ ಆ ರೀತಿ ಈಗ ತಮಿಳುನಾಡಲ್ಲಿ ಯಾವುದೇ ಥರದ ಕ್ವಶನ್ ಇಲ್ಲ. ಅಲ್ಲಿ ಸಿಕ್ಸ್ಟಿ ನೈನ್ ಏನು ಪರ್ಸೆಂಟ್ ಪ್ರಕಾರ ನೇಮಕಾತಿ ಸದ್ಯ ನಡ್ಕೊಂತ ಹೋಗಿದೆ ಹೋಗ್ತಿದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ರಾಜ್ಯ ಸರ್ಕಾರನೂ ಕೂಡ ಒಂದು ವೇಳೆ ಆ, ಒಂಬತ್ತನೇ ಶೆಡ್ಯೂಲಲ್ಲಿ ಸೇರಿಸಿದರೆ ರಾಜ್ಯದ ಸ್ಪರ್ಧಾತ್ಮಕಗಳಿಗೆ ಏನು ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಭಾಳ ಅನುಕೂಲ ಮಾಡೋ ಕಾರ್ಯ ಮಾಡ್ದಂಗೆ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ಚ ಕಾರ್ಯಪ್ರವೃತ್ತ ಆಗಿದೆ. ವಿವಿಧ ಏನೋ ಅಡ್ವೊಕೇಟ್ಸು, ಸೀನಿಯರ್ ಅಡ್ವೊಕೇಟ್ಸ್ ಎಲ್ಲ ಒಪಿನಿಯನ್ ತೊಗೊಂಡು ಈ ನಿಟ್ಟಿನಲ್ಲಿ ಮುಂದಿನ ಕ್ರಮ ನಾವು ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ ಏನಿದೆ ಹಳೆ ರೋಸ್ಟರ್ ಪ್ರಕಾರ ಮುಂದುವರಿಬೇಕಾ ಅಥವಾ ಏನು ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ನಮ್ಮದು ಅಂದರೆ ಈಗ ಎಸ್ ಸಿಗೆ ಹದಿನೇಳು ಪರ್ಸೆಂಟು, ಎಸ್ ಟಿಗೆ ಏಳು ಪರ್ಸೆಂಟು, ನಮ್ಮ ಒ ಬಿ ಸಿಗೆ thirty six percent, total fifty six percent ಏನಿದೆ ಅದ್ರ ಪ್ರಕಾರ ಮುಂದುವರಿಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಒಪಿನಿಯನ್ ಕೇಳಿದ್ದಾರೆ. ಏನು ನಾಳೆ ನಡೀತಕ್ಕಂಥ ಸಚಿವ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಒಂದು ಕಠಿಣ ನಿರ್ಧಾರ ತೆಗೆದುಕೊಳ್ಳೋ ವಿಶ್ವಾಸ ಇದೆ. ನೋಡಬೇಕು ಅದು ಏನು ಮಾಡ್ತಾರೋ ಅಂತ. ಈಗ ಆಲ್ರೆಡಿ ನಿನ್ನೆ ಒಬ್ಬ ಸೀನಿಯರ್ ನಮ್ಮ ಏನು ಮಿನಿಸ್ಟ್ರು ಸಚಿವರು ಏನಿದ್ದಾರೆ ಈಗ ಆಲ್ರೆಡಿ ಅವ್ರು ಹೇಳಿದ್ರಿಂದ ನಾವು ನಾಳೆ ನಡೀತಕ್ಕಂಥ ಸ ಏನು ಕ್ಯಾಬಿನೆಟ್ ಮೀಟಿಂಗಲ್ಲಿ ನಾವು ಒಂದು ಕಠಿಣ ನಿರ್ಧಾರಕ್ಕೆ ಬರಲೇಬೇಕಾಗುತ್ತೆ. ಹಾಗಾದಾಗ ಮಾತ್ರ ನೇಮಕಾತಿ ಮುಂದುವರ್ಸಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ಈ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಏನು ಈ ದಿನ ಇಶ್ಯೂ ಇಟ್ಕೊಂಡು ಹೋದ್ರೆ ಇದು ಏನೋ ನೇಮಕಾತಿಗಳಿಗೆ ಬಹಳ ತೊಂದರೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಪ್ರೆಸ್ ನೋಟ್ ಕೊಟ್ಟಿದ್ದಾರೆ. ಯಾವುದೋ ಒಂದು ನ್ಯೂಸ್ ಪೇಪರ್ ಓದ್ತಾ ಇರಬೇಕಾದ್ರೆ ಹೇಳಿದ್ದಾರೆ. ಸೊ ಹಾಗಾಗಿ ನಾಳೆ ನಡೀತಕ್ಕಂಥ ಸಚಿವ ಸಂಪುಟ ಸಭೆ ನಮ್ಮ ವಿದ್ಯಾರ್ಥಿಗಳ ಪಾಲಿಗೆ ಒಂದು ಆಶಾ ಕಿರಣದ ಹೊಮ್ ಹೊಮ್ಮಿಸಲಿ ಅಂತ ಈ ಮೂಲಕ ನಾನು ಆ ದೇವರಲ್ಲಿ ಕೇಳ್ಕೊಳ್ತೀನಿ. ಸೊ ನಂತರ ಈಗ ಪ್ರತಿಯೊಂದು ಇಲಾಖೆ ಈಗ ಮೂರು ಸಾವಿರದ ಆರುನೂರು ಪಿ ಸಿ ಪೋಸ್ಟ್ ಏನು ಕಾಲ್ಫಾರ್ಮ್ ಆಗಿದೆ, ಈಗ ಆಲ್ರೆಡಿ ಹಳೆ ನೋಟಿಫಿಕೇಶನ್ ಆಗಿರೋದ್ರಿಂದ ಅದನ್ನೇನು ತಿದ್ದುಪಡಿ ಮಾಡಲಿಕ್ಕಿಲ್ಲ ಮಾಡೋದಿಲ್ಲ ಮತ್ತು ಅದನ್ನು ನೇಮಕಾತಿನ ಮುಂದುವರಿಸ್ಬೋದು. ಸೊ I think ಈಗ ನಮ್ಮ A G Shashikiran Shetty sir ಹೇಳ್ದಂಗೆ ಈಗ ಆಲ್ರೆಡಿ ಆಗಿರ್ತಕ್ಕಂಥ ನೋಟಿಫಿಕೇಶನ್ನ ನಾವು ಫರ್ದರ್ ಪ್ರೊಸೀಡ್ ಆಗಿ ನೀವು ಅನುಕೂಲ ಮಾಡಿಕೊಡ್ರಿ ಅಥವಾ ಏನು ಯಾವುದೇ ಅಡೆತಡೆ ನೀಡಬೇಡ್ರಿ, ನಾವು ಇನ್ನು ಮುಂದೆ ಯಾವುದೇ ನೋಟಿಫಿಕೇಶನ್ ಮಾಡೋದಿಲ್ಲ ಅಂತ ಅವರೇ ಹೇಳಿರೋದು. ಸೊ ಹಾಗಾಗಿ ಇನ್ನು ಮುಂದೆ ಆಲ್ಮೋಸ್ಟ್ ಅಲ್ಲಿ ಅದು ಪಿ ಸಿ ನೋಟಿಫಿಕೇಶನ್ ಆಗೋ ಚಾನ್ಸಸ್ ಇದೆ, ಅದು ಏನು ಡಿಲೇ ಆಗಲ್ಲ. ಸೊ ಇನ್ನು ಮುಂದೆ ಆಗ್ತಕ್ಕಂಥ ನೋಟಿಫಿಕೇಶನ್ ಏನಿದ್ದಾವೆ ಅದನ್ನು ಈಗ ಸದ್ಯಕ್ಕೆ ವಿದ್ಯಾರ್ಥಿಗಳ ಏನೋ ಕಷ್ಟ ನೋವಿಗೆ ತುರ್ತು ಸ್ಪಂದಿಸಬೇಕಾಗಿರೋದ್ರಿಂದ maybe fifty six percent reservation roster ಏನಿದೆ ಅದ್ರ ಪ್ರಕಾರ ನೇಮಕಾತಿ ಮಾಡ್ಕೊಳ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ. ಈಗ ಈ ಹೊಸ ನೇಮಕಾತಿ ಏನು ರೋಸ್ಟರ್ ಇದೆ ಐವತ್ತಾರು ಪರ್ಸೆಂಟ್ ಅದರ ಪ್ರಕಾರ ಹೋದರೆ ಈಗ ಆಲ್ರೆಡಿ ಅದು ಹೈಕೋರ್ಟಲ್ಲಿ ಇರೋದ್ರಿಂದ ಅದು ಬಹಳ ಡಿಲೇ ಆಗುತ್ತೆ. ಸೊ ಹಾಗಾಗಿ ಅದು ಈಗ ವಿದ್ಯಾರ್ಥಿಗಳ ನೋವಿಗೆ ಸ್ಪಂದಿಸ್ತಿಲ್ಲ ಅಂತ ಈಗ ಆಲ್ರೆಡಿ ಸರ್ಕಾರಕ್ಕೆ ಬಹಳ ಇರುಸು ಮುರುಸು ಉಂಟಾಗಿದೆ. ಮತ್ತು ಈಗ ಅಲ್ಲಿ ಇಲ್ಲಿ ಪ್ರತಿಭಟನೆಗಳು ನೋಡ್ತಾ ಇರೋದ್ರಿಂದ ರಾಜ್ಯ ಏನೋ ಇಡೀ ದೇಶದಲ್ಲೇ ಈ ನೇಮಕಾತಿ ವಿಷಯದ ಬಗ್ಗೆ ಒಂದು ಇದು ಏನು ನ್ಯೂಸಲ್ಲಿದೆ. ಸೊ ಹಾಗಾಗಿ ಇದನ್ನೆಲ್ಲ ವಿದ್ಯಾರ್ಥಿಗಳಿಗೆ ಏನೋ ಒಂದು ಸ್ವಲ್ಪ ಅವ್ರಿಗೂ ಏನೋ ನೆಮ್ಮದಿ ಜೀವನ ಕಲ್ಪಿಸೋ ನಿಟ್ಟಿನಲ್ಲಿ ಸರ್ಕಾರ ಕೂಡ ಈಗ ಹಳೆ ರೋಸ್ಟರ್ ಪ್ರಕಾರ ಐವತ್ತಾರು ಪರ್ಸೆಂಟ್ ಐವತ್ತಾರು ಇದ್ರ ಅದು ಅಲ್ಲದೆ ಈಗ ಹಳೇದು ಐವತ್ತು ಪರ್ಸೆಂಟ್ ಏನು ರೋಸ್ಟರ್ ನೇಮಕಾತಿ ನಿಯಮ ಇದ್ದಾವೆ ಅದ್ರ ಪ್ರಕಾರ ನೇಮಕಾತಿ ಮಾಡ್ಕೊಳ್ಬೋದು ಅಂತ ನಾವು ನೋಡೋ ಕೇಳ್ದಂಗೆ ನಾನು ನ್ಯೂಸ್ ಪೇಪರ್ ಓದಿದೆ, ಹಾಗೆ ವಿಚಾರಿಸಿದೆ, ಹಾಗೆ ಮೇ ಬಿ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ಕೂಡ ಸರ್ಕಾರ ವಿದ್ಯಾರ್ಥಿಗಳ ಭವಿಷ್ಯನ ಹಿತದೃಷ್ಟಿಯಿಂದ ನೋಡಿಕೊಂಡು ಹಳೆ ರೋಸ್ಟರ್ ಪ್ರಕಾರ ನೇಮಕಾತಿ ಮಾಡ್ಕೊಂಡು ನಮ್ಮೆಲ್ಲ ಸ್ಪರ್ಧಾ ಮಿತ್ರರಿಗೆ ನಮ್ಮ ಆ್ಯಕ್ಚುಲಿ ಈಗ ಉತ್ತರ ಕರ್ನಾಟಕದಲ್ಲಿ ಈಗ ನಮ್ಮ ಸರ್ಕಾರಿ ನೌಕರಿಯ ಆಕಾಂಕ್ಷೆ ಏನೋ ಆಸೆ ಬಹಳ ಇದೆ. ಸೊ ಈ ಕಂಪೇರ್ ಟು ಏನು ಸೌತ್ ಕರ್ನಾಟಕ, ನಮ್ಮ ಉತ್ತರ ಕರ್ನಾಟಕದ ಏನೋ ಇರ್ತಕ್ಕಂಥ ಈಗ ನಮ್ಮ ಭೂಮಿಗಳೇ ಕಡಿಮೆ, ಪ್ರತಿ ಕುಟುಂಬಕ್ಕೆ ಒಂದು ಎಕರೆ ಎರಡು ಎಕರೆ, ಮತ್ತು ನಮ್ಮಲ್ಲಿ ಮಳೆ ಕಡಿಮೆ, ಮತ್ತು ಇರ್ತಕ್ಕಂಥ ಭೂಮಿನ ಅಷ್ಟೊಂದು ಫಲವತ್ತಾಗಿಲ್ಲ. ಸೊ ಹಾಗಾಗಿ ಸೊ ಈ ನಿಟ್ಟಿನಲ್ಲಿ ಸರ್ಕಾರ ಕೂಡ ಒಂದು ಒಳ್ಳೆಯ ನಿರ್ಧಾರ ತಗೊ ತಗೊಳುತ್ತೆ ಅನ್ನೋ ನಿಟ್ ತಗೊಳುತ್ತೆ ಅಂತ ಆಶಾಭಾವನೆ ಮೂಲಕ ಎಲ್ಲ ಸ್ಪರ್ಧಾ ಆಕಾಂಕ್ಷಿಗಳು ನಿಮ್ಮ ನ್ಯಾಯಯುತ ಬೇಡಿಕೆಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ರಿ, ಆ ಸರ್ಕಾರಕ್ಕೆ ಆಲ್ರೆಡಿ ಮುಟ್ಟಿದೆ. ಸೊ ಹಾಗಾಗಿನೇ ಈಗ ಐವತ್ತಾರು ಪರ್ಸೆಂಟ್ ಅದನ್ನು ಕೈ ಬಿಟ್ಟು ಐವತ್ತು ಪರ್ಸೆಂಟ್ ಏನು ಹಳೆ ರೋಸ್ಟರ್ ಪ್ರಕಾರ ಏನು ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಈಗ ನಾವು ಏನೋ ಸೀನಿಯರ್ ಮಿನಿಸ್ಟರ್ ಒಬ್ಬರು ಈಗ ಆಲ್ರೆಡಿ ಸ್ಟೇಟ್ಮೆಂಟ್ ಕೊಟ್ಟಿರೋದ್ರಿಂದ ನಾಳೆ ನಡ್ತಕ್ಕಂಥ ಸಚಿವ ಸಂಪುಟದ ಸಭೆ ನೋಡೋಣ ಅಲ್ಲಿ ಏನಾಗುತ್ತೆ ಅಂತ. ಈ ಮೂಲಕ ನಾವು ಸರ್ಕಾರಕ್ಕೂ ಕೂಡ ವಿದ್ಯಾರ್ಥಿಗಳ ಪರವಾಗಿ ಮನವಿಯನ್ನು ಮಾಡ್ಕೊಳ್ಳೋಣ. ಏನು ಆದಷ್ಟು ಬೇಗ ನಮ್ಮ ಒಟ್ಟಿನಲ್ಲಿ ಐವತ್ತು ಪರ್ಸೆಂಟ್ ಆದರೂ ಓಕೆ, ಐವತ್ತಾರು ಪರ್ಸೆಂಟ್ ಆದರೂ ಓಕೆ, ನೇಮಕಾತಿ ಪ್ರಕ್ರಿಯೆಗಳನ್ನು ಆದಷ್ಟು ಬೇಗನೆ ಏನು ಸ್ಟಾರ್ಟ್ ಇನಿಷಿಯೇಟಿವ್ ತಗೋ ಮಾಡಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಳ್ತಿದ್ವಿ. ಎಲ್ಲ ವಿದ್ಯಾರ್ಥಿಗಳು ನೋಟಿಫಿಕೇಷನ್ ಈಗ ಸ್ವಲ್ಪ ಡಿಲೇ ಆಗ್ತಿದೆ. ಸೊ ಆ ನಿಟ್ಟಿನಲ್ಲಿ ಡಿಲೇ ಆದರೂ ನಿಮ್ಮ ಏನು ವಿದ್ಯಾ ಏನು ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಒತ್ತು ಕೊಡ್ರಿ. ಈಗ ಯಾವುದೇ ನೋಟಿಫಿಕೇಷನ್ ಅಂತ ನೀವು ಡೈವರ್ಟ್ ಆಗೋದು ಬೇಡ. ಸೊ ಹಾಗಾಗಿ ಪ್ರತಿಯೊಬ್ಬರು ಸೀರಿಯಸ್ ಆಗಿ ಹೋದ್ರಿ. ಇನ್ನೇನದು ನೋಟಿಫಿಕೇಷನ್ ಆಗೋ ಫೈನಲ್ ಸ್ಟೇಜ್ ಬಂದಿದೆ. ಸೊ ಐವತ್ತು ಪರ್ಸೆಂಟ್ ಪ್ರಕಾರ ಆದರೆ ಆಗಬಹುದೇನೋ. ಹಾಗಾಗಿ ಈಗ ಪಿ ಸಿ ನೋಟಿಫಿಕೇಷನ್ ಪಕ್ಕ ಆಗಿದೆ, ಮೂರು ಸಾವಿರದ ಆರುನೂರು ಅದು ಹಾಗೆ ಆಗುತ್ತೆ. ಸೊ ವಿದ್ಯಾರ್ಥಿಗಳು ನಿಮ್ಮ ಏನು ದೈಹಿಕ ಪರೀಕ್ಷೆ ಬಗ್ಗೆ ಮತ್ತು ರಿಟರ್ನ್ ನೀವು ಏನು ಇದಿರುತ್ತೆ ಆ ರಿಟರ್ನ್ ಎಕ್ಸಾಮ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಕೊಟ್ಟು ಅವು ಚೆನ್ನಾಗಿ ಓದ್ರಿ. ಈಗ ಯಾವುದೇ ನೋಟಿಫಿಕೇಷನ್ ಇಲ್ಲ ಅಂತ ನೀವು ಯಾವುದೇ ಅಡ್ಡದಾರಿಗೆ ಅಥವಾ ಸುಮ್ಮ ಸುಮ್ಮನೆ ಟೈಮನ್ನು ಸ್ಪೆಂಡ್ ಮಾಡೋದಾಗಲಿ ಅದು ಯಾವುದೂ ಮಾಡದೆ ನಿಮ್ಮ ಗುರಿ ಕಡೆಗೆ ಪ್ರತಿದಿನ ಹೆಜ್ಜೆ ಹಾಕಬೇಕಂತ ಈ ಮೂಲಕ ನಾನು ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ, ಸ್ನೇಹಿತ ಮಿತ್ರರಿಗೆ, ನಮ್ಮ ರಾಜ್ಯದ ಸ್ಪರ್ಧಾ ಆಕಾಂಕ್ಷಿಗಳಿಗೆ ಈ ಈ ಮೂಲಕ ಏನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಸೊ ಈ ಗಾದೆ ಮಾತಿನ ಅರ್ಥ ಏನಪ್ಪ ಅಂದರೆ, ಪ್ರತಿಯೊಬ್ಬರ ಜೀವನದಲ್ಲಿಯೂ ಸಹ ಕೆಟ್ಟ ದಿನಗಳು, ಕೆಟ್ಟ ಪರಿಸ್ಥಿತಿಗಳು ಬಂದೇ ಬಂದಿರ್ತವೆ. ಸೊ ಹಾಗಾಗಿ ನಮ್ಮ ಕೆಟ್ಟ ಪರಿಸ್ಥಿತಿ ಅಥವಾ ಕೆಟ್ಟ ದಿನಗಳನ್ನು ಅವೇ ಫೈನಲ್ ತನ ಇರ್ತವೆ ಅಂತ ಅಂದ್ಕೊಳ್ಳೋದು ಬಹಳ ತಪ್ಪು. ಸೊ ಹಾಗಾಗಿ ಈಗ ರಾತ್ರಿ ಆಗಿದೆ ಅಂದರೆ ಹಗಲು ಬರಲೇಬೇಕಾಗುತ್ತೆ. ಏನು ಸ್ವಲ್ಪ ಟೈಮು ಡಿಲೇ ಆಗ್ಬೋದು ಹೊರತಾಗಿ ಕತ್ತಲಾದ್ಮೇಲೆ ಬೆಳಕು ಬರಲೇಬೇಕಾಗುತ್ತೆ. ಹಾಗಾಗಿ ಈಗ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಓದ್ತಕ್ಕಂಥ ಬಾಳಲ್ಲಿ ಕತ್ತಲೆ ದಿನಗಳಾಗಿದ್ದಾವೆ. ಇನ್ನು ಸ್ವಲ್ಪ ದಿನದಲ್ಲೇ ನಮಗೆ ಬೆಳಕಿನ ದಿನಗಳು ಏನು ನೇಮಕಾತಿ ಆರಂಭಿಸುವ ಮೂಲಕ ಸರ್ಕಾರ ಕೂಡ ಏನು ಬೆಳಕನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಕಾರ್ಯಪ್ರವೃತ್ತವಾಗಿದೆ. ಸೊ ಹಾಗಾಗಿ ಯಾವುದೇ ಸ್ಪರ್ಧಾ ಮಿತ್ರರು ಏನು ತಮ್ಮ ವಿದ್ಯಾಭ್ಯಾಸವನ್ನು ಬಿಟ್ಟು ಬೇರೆ ಅನೈತಿಕ ಚಟುವಟಿಕೆ ಚಟುವಟಿಕೆಗಳಾಗ್ತಂಥ ಈ ಡ್ರಿಂಕ್ಸು, ಸ್ಮೋಕಿಂಗು, ಏನು ಇನ್ನಿತರ ಈ ಲವ್ ಗಿವ್ ಅನ್ನೋದನ್ನೆಲ್ಲ ಬಿಟ್ಟು ಇನ್ನೇನು ನೇಮಕಾತಿಗಳು ಆರಂಭವಾಗ್ತಿದ್ದಾವೆ. ಸೊ ಹಾಗಾಗಿ ಯಾವುದೇ ದುಶ್ಚಟಕ್ಕೆ ಬಲಿಯಾಗದೆ ನಿಮ್ಮ ಕನಸಿನ ನೌಕರಿ, ಡ್ರೀಮ್ ಜಾಬ್ ಅಂತ ಏನಿದೆ, ಸೊ ಅದನ್ನು ಸಾಕಾರಗೊಳಿಸೋ ನಿಟ್ಟಿನಲ್ಲಿ ಪ್ರತಿದಿನ ನಾವು ನಮ್ಮ ಕೆಲಸವನ್ನು ಕೈಗೊಳ್ಳಬೇಕಾಗುತ್ತೆ, ಕೆಲಸವನ್ನು ಆರಂಭಿಸಬೇಕಾಗುತ್ತೆ. ಸೊ ಹಾಗಾಗಿ ನಮ್ಮ ಗುರಿಗೆ ದಿನ ಪ್ರತಿದಿನ ನಾವು ಫೌಂಡೇಶನ್ ಪ್ರಕಾರ ವರ್ಕ್ ಮಾಡ್ಕೊತ ಹೋಗಿ ನಮ್ಮ ಗುರಿನ ರೀಚ್ ಆಗಿ ನಮ್ಮ ಮನೆಗೆ, ಮನೆತನಕ್ಕೆ, ನಮ್ಮ ಊರಿಗೆ ಏನೋ ಒಂದು ಒಳ್ಳೆಯ ಹೆಸರು ತರೋಣ ಅಂತ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಯಾವುದೇ ವಿದ್ಯಾರ್ಥಿಗಳು ಏನು ಏನು ವಿದ್ಯಾಭ್ಯಾಸದಿಂದ ವಿಮುಖವಾಗದೆ, ಡೈವರ್ಟ್ ಆಗದೆ ನಿಮ್ಮ ವಿದ್ಯಾಭ್ಯಾಸವನ್ನು ಸೀರಿಯಸ್ ಆಗಿ ಏನು ನೀತಿ ನಿಯಮದ ಪ್ರಕಾರ ಕಾನೂನು ಏನು ಒಂದು ಪ್ಲ್ಯಾನ್ ಬೇಸ್ಡ್ ನಿಮ್ಮ ವಿದ್ಯಾಭ್ಯಾಸನ ಮುಂದುವರಿಸ್ರಿ. ಯಾವುದೇ ರೀತಿಯ ದುಶ್ಚಟಕ್ಕೆ ಬಲಿಯಾಗದೆ ನಿಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಡ್ರಿ. ಈಗ ಒಂದು ವೇಳೆ ನೀವು ಯಾವುದೇ ದುಶ್ಚಟಕ್ಕೆ ಬಲಿಯಾಗಿ ನಿಮ್ಮ ವಿರುದ್ಧ ಏನಾದರೂ ಎಫ್ ಐ ಆರು ಆ ಥರದ್ದು ಏನಾದರೂ ಪೊಲೀಸ್ ಕಂಪ್ಲೇಂಟ್ ಆದರೆ ನಿಮ್ಮ ಜೀವನನೇ ಅಲ್ಲಿಗೆ ಮುಗಿದೋಗುತ್ತೆ. ಸೊ ನೀವು ಯಾವುದೇ ಜಾಬ್ಗೆ ಹೋಗ್ತೀನಿ ಅಂದರೆ ಫಸ್ಟ್ ಆಫ್ ಆಲು ನಿಮ್ಮನ್ನು ನೀವು ಎಕ್ಸಾಮ್ ಪಾಸ್ ಆದ ತಕ್ಷಣ ನಿಮಗೆ ನೌಕರಿ ಸಿಗೋದಿಲ್ಲ, ಅದು ಸಿಂಧುತ್ವ ಅಂತ ಇರುತ್ತೆ. ಅಲ್ಲಿ ನಿಮ್ಮ ಇಡೀ ಫ್ಯಾಮಿಲಿ ಬ್ಯಾಕ್ಗ್ರೌಂಡು, ನಿಮ್ಮ ಬ್ಯಾಕ್ಗ್ರೌಂಡು ಎಲ್ಲ ನಮಗೆ ಗೊತ್ತಾಗುತ್ತೆ. ಸೊ ಅದು ನಮ್ಮ ಪೊಲೀಸ್ I T ಅಲ್ಲಿ ಒಂದು ಆಪ್ಷನ್ ಇರೋದ್ರಿಂದ ಅದನ್ನು ಸ ಹಾಕಿದ್ರೆ ಸಾಕು, ನಿಮ್ಮ ವಿರುದ್ಧ ಯಾವ ಸ್ಟೇಷನಲ್ಲಿ ಎಷ್ಟೆಷ್ಟು ಎಫ್ ಐ ಆರ್ ಆಗಿದ್ದಾವೆ, ನೀವು ಯಾವ್ಯಾವ ಕೃತ್ಯದಲ್ಲಿ ಭಾಗಿಯಾಗಿದ್ದೀರಾ, ನಿಮ್ಮ ಕ್ಯಾರೆಕ್ಟರ್ ಏನನ್ನೋ ಬಗ್ಗೆ ಒಂದು ಸರ್ಟಿಫಿಕೇಟ್ ಕೊಟ್ಬಿಡುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ನಿಮ್ಮನ್ನು ಇವರು ಗೌರ್ಮೆಂಟ್ ಜಾಬ್ಗೆ ಫಿಟ್ ಇದಾರೋ ಇಲ್ಲೋ ಅಂತ ನಾವು ಒಂದು ವರದಿ ಕೊಡಬೇಕಾಗುತ್ತೆ. ಯಾವುದೇ ಜಾಬ್ ಆದರೂ ಫಸ್ಟು ಪೊಲೀಸ್ ಸ್ಟೇಷನ್ ವೆರಿಫಿಕೇಷನ್ ಮಾಡಿಸ್ಲೇಬೇಕಾಗುತ್ತೆ. ಹಾಗಾಗಿ ಅಲ್ಲಿ ನೀವು ಸಿಗಾಕತ್ತೀರ. ಹಾಗಾಗಿ ಯಾವುದೇ ದುಶ್ಚಟಕ್ಕೆ, ಈ ಗಾಂಜಾ, ಡ್ರಗ್ಸ್ ಅಡಿಕ್ಟ್ ಅತೇನೋ ಏನಿದಾವೆ, ಅದು ಯಾವುದೇ ವಿಷಯಕ್ಕೆ ಹೋಗದೆ ನಿಮ್ಮ ಕನಸಿನ ಗುರಿ ಏನಿದೆ ಅದನ್ನು ಸಾಕಾರಗೊಳಿಸೋ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕಾರ್ಯ ಪ್ರವೃತ್ತರಾಗ್ರಿ ಅಂತ ಈ ಮೂಲಕ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ all the best. Thank you.